ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ AutoKannadiga. ಇವತ್ತು ನಾವು ಹೋಗ್ತಾ ಇದೀವಿ ಇಂದಿರಾನಗರ. ನಮ್ಮ ಆಟೋನ ಮನೆ ಹತ್ರ ಹಾಕಿದೀವಿ. ಅಣ್ಣ ಬಂದ್ಬಿಟ್ಟು ಬಾರಣ್ಣ ನನ್ನ ಕಾರಲ್ಲಿ AC ಹಾಕೊಂಡು ಕರ್ಕೊಂಡು ಹೋಗ್ತೀನಿ ಅಂತ AC ಹಾಕೋನೆ, ತಣ್ಣಗೆ ಆಗ್ತಾ ಇಲ್ಲ ಅದು. ಇವಾಗ ಬರ್ತೈತೆ ನೋಡಿ ಸರ್, ಇವಾಗ ತಣ್ಣಗಾಗ್ತೈತೆ. ಇವತ್ತು ನಾವು ಇಂದಿರಾನಗರ ಹೋಗ್ತಾ ಇರೋ ಕಾರಣ ಏನಪ್ಪಾ ಅಂತಂದ್ರೆ, ಎಲ್ಲರೂ ಇನ್ಸ್ಟಾಗ್ರಾಮ್ ಸಣ್ಣ ಪುಟ್ಟ ಕ್ರಿಯೇಟರ್ಸು ಇಂದಿರಾನಗರದಲ್ಲಿ ಒಂದೆರಡು ವಿಡಿಯೋನ ಮಾಡ್ಕೊಂಡು ಬರೋಣ ಅಂತ ಇದೀವಿ. ನೋಡೋಣ ಏನಾಗುತ್ತೆ ಅಲ್ವಾ?
ನೋಡೋಣ.
ಇವನ್ ಯಾರು ಗೊತ್ತಾ? ವಿನಿ ಅಂತ. ಇಲ್ಲಿ 1000 ರೂಪಾಯಿ ದುಡಿಯಕ್ ಆಗ್ತಾ ಇಲ್ಲ. ಈ ವಯ್ಯಿಂಗೆ ಫ್ಯಾನ್ಸಿ ನಂಬರ್ 2000, ಗಾಡಿ ನಂಬರ್ ಇವಂದು 2000 ಅಂತೆ. ಎಷ್ಟು 2000ನಾ?
ಹಾ, ಹೇಳಿ ಸರ್.
ದಿನಕ್ಕೆ ಎಷ್ಟು ದುಡಿತೀಯ?
ನೋಡಿ, ಇಲ್ಲೇ ಐತಿ.
ಇಲ್ಲಿ ನೋಡಿ, ಇಲ್ಲಿ ಐತೆ ನೋಡಿ, K 01 AQ 2000. Fancy number ಬೇರೆ ಕೇಳು. ಇದು
ಇಕ್ಕೊಂಡು ಅದ್ರಷ್ಟು ದುಡಿಯಕ್ ಆಗ್ತಾ ಇಲ್ಲ ಅಲ್ಲಿ.
ನಂಬರ್ ಪ್ಲೇಟ್ ಅಲ್ಲಿ 2000 ಇಟ್ಕೊಂಡು ದುಡಿಯಕ್ ಆಗ್ತಾ ಇಲ್ಲ, 2000. ಇದು ಒಳ್ಳೆ ಕತೆ ಐತಿ ಒಂದು.
ಏನ್ ಮಾಡೋಣ, ಎಲ್ಲ ಬಂದ್ಬಿಟ್ರಲ್ಲ ಊಬರ್ ಬ್ಲ್ಯಾಕ್ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ತಗೊಂಡ್ ತಗೊಂಡ್ ಎಲ್ಲ ಬಂದ್ಬಿಟ್ಟವ್ರೆ. ಎಲ್ಲ ನಮ್ಗೆ ಇಕ್ಕಿದ್ರೆ ಆಪು ಅಲ್ಲಣ್ಣ. ನಿಮ್ಗೆ 15 ರೂಪಾಯಿ ಕಿಲೋಮೀಟರ್, ನಮ್ಗೆ 9 ರೂಪಾಯಿ ಕಿಲೋಮೀಟರ್ ಲೆಕ್ಕ ಹಾಕು.
ನಿಮ್ಗೆ ಇನ್ನೊಂದು ಗೊತ್ತಾ, ಇಲ್ಲಿ ಕೆಲವೊಂದು ನಾಯಕರು ಏನಂತಂದ್ರೆ ಆಟೋದವ್ರಿಗೆ ಮೀಟರ್ ಫೇರ್ ಜಾಸ್ತಿ ಮಾಡಿ ಅಂತವ್ರೆ. ಪಾಪ ಕ್ಯಾಬ್ ಅವ್ರಿಗೆ ಒಬ್ರಾದ್ರೂ ಹೇಳ್ತಾ ಇದಾರ? ನಮ್ಗೆ ಆಲ್ರೆಡಿ 30 ರೂಪಾಯಿ ಇದೆ, 15 ರೂಪಾಯಿ ಕಿಲೋಮೀಟರ್ ನಮ್ಗೆ ಕೊಡ್ತಾ ಇದಾರೆ.
ಹಾ,
ಕ್ಯಾಬ್ ಅವ್ರ ಬಗ್ಗೆ ನೋಡ್ರಯ್ಯ ಸ್ವಲ್ಪ.
9 ರೂಪಾಯಿ ಅಣ್ಣ ಕಿಲೋಮೀಟರ್ಗೆ.
ಒಬ್ರಾದ್ರೂ ನೋಡಿ. ನಮ್ಗಿದೆ, ನಮ್ಗೆ ಮೀಟರ್ ಫೇರ್ ಜಾಸ್ತಿ ಮಾಡ್ಬಿಟ್ರೆ ದುಡಿಯಕ್ ಆಗಲ್ಲ. ಇರೋದನ್ನ ನಾನು ಓಪನ್ ಅಪ್ ಆಗಿ ಹೇಳ್ತಾ ಇದ್ದೀನಿ. ಇವಾಗ ಸದ್ಯದ ಪರಿಸ್ಥಿತಿಯಲ್ಲಿ ನಾವು ಆಲ್ಮೋಸ್ಟ್ ಎಷ್ಟು 100 ರೂಪಾಯಿ ದುಡಿತಾ ಇದೀವಿ ಅನ್ಕೊಳ್ಳಿ. ಇವ್ರೇನಾದ್ರೂ ಮೀಟರ್ ಫೇರ್ ಹೆಚ್ಚಿಗೆ ಮಾಡ್ಬಿಟ್ರೆ 50 ರೂಪಾಯಿ ದುಡಿಯೋದು ಕೂಡ ಕಷ್ಟ ಆಗುತ್ತೆ. ಅವಾಗ ಎಲ್ಲರೂ ಎಲ್ಲಿಗೆ ಹೋಗ್ತಾರೆ ಹೇಳಿ? ನೀನ್ ಟೆನ್ಷನ್ ತಗೋಬೇಡ, ಬಿಸ್ನೆಸ್ ಕ್ಯಾಬ್ಗೆ ಬರುತ್ತೆ.
ಅಣ್ಣ, ಇವಾಗ ಕ್ಯಾಬ್ಗೆ ಇರೋದು ಬಿಸ್ನೆಸ್. ಇವಾಗ ಓಲೋ, ನಾನು ಊಬರ್ ನಿಮ್ ಮುಂದೆ ಏನ್ ಮಾಡ್ತೀನಿ, ಇಲ್ಲ ನಮ್ಮ ಹತ್ರ ಯಾವ್ದು ಎಲ್ಲ ನಿಮ್ ಮುಂದೆ ಏನ್ ಮಾಡ್ತೀನಿ. ಆಟೋ ಇರೋ ರೇಟ್ ಜಾಸ್ತಿನ, ಕ್ಯಾಬ್ಗೆ ಇರೋ ರೇಟ್ ಜಾಸ್ತಿನ ನೋಡೇ ಬಿಡ.
ಕ್ಯಾಬ್ಗೆ ಇರೋದು ರೇಟ್ ಜಾಸ್ತಿ, ಅಂದ್ರೆ ಕ್ಯಾಬ್ಗೆ ಕಮ್ಮಿ ಇರೋದು ಇವಾಗ ರೇಟು. ನಮ್ಮ ಊಬರ್ ಅಲ್ಲಿ 10 ಕಿಲೋಮೀಟರ್ ಬಾಡಿಗೆ 200 ರೂಪಾಯಿ ಆಯ್ತು ಅಂತಂದ್ರೆ ಇವ್ರಿಗೆ ಎಷ್ಟು?
ನಮಗ್ 140 ರೂಪಾಯಿ, 130 ರೂಪಾಯಿ.
ಇವಾಗ ಪಬ್ಲಿಕ್ ಯಾವ್ದ್ರಲ್ಲಿ ಹೋಗ್ತಾರೆ? ಕ್ಯಾಬ್ಗೆ ಹೋಗ್ತಾರೆ. ಟೆನ್ಷನ್ ತಗೋಣ, ಇವ್ರ ಮೀಟರ್ ದರ ಏರಿಸ್ಲಿ, ಇಲ್ಲ ಇವ್ರ ಮೀಟರ್ ದರ ಏರಿಸ್ಲಿ, ಬಿಸ್ನೆಸ್ ನಿಮ್ಗೆ ಆಗೋದು, ಆಟೋದವ್ರಿಗೆ ಆಗಲ್ಲ.
ಅಣ್ಣ, ಟೆನ್ಷನ್ ತಗೊಳೋದಲ್ಲ ಅಣ್ಣ. ಅಣ್ಣ.
ಆಟೋದವ್ರು ಏನಿದ್ದಾರೆ ಗೊತ್ತಾ, ಈ ರೀತಿ ನೆರಳಲ್ಲೆಲ್ಲಾದ್ರೂ ಗಾಡಿನ ಹಾಕೊಂಡು ಮಲಗ್ಬೇಕಾಗಂತ ಸ್ಥಿತಿ ಬಂದೇ ಬರುತ್ತೆ. ಹಾಗೆ ನಿನ್ನೆ ವಿಡಿಯೋದಲ್ಲಿ ನಾನು ಹೇಳಿದ್ದೆ ನಮ್ಮ ಹತ್ರಲ್ಲಿ ಎಷ್ಟು ಕಮಿಷನ್ ತಗೋತಾನೆ ಅಂತ, ಅಂದರೆ ಪ್ಲಾಟ್ಫಾರ್ಮ್ ಫೀಸು ಇಲ್ಲಿದೆ ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ, 25 ರೂಪಾಯಿ. ನಿನ್ನೆ ನಾನು 3 ಡ್ಯೂಟಿ ಮಾಡಿದ್ದೆ, ಅದಕ್ಕೆ ನಾನು ಕಟ್ಟಬೇಕಾಗಿರುವಂಥ ಅಮೌಂಟ್ ಬಂದ್ಬಿಟ್ಟು 25 ರೂಪಾಯಿ ಅಲ್ವಾ. ಇವಾಗ ನಾನು ಊಬರ್ದು ತೋರಿಸ್ತೀನಿ. ಊಬರಲ್ಲಿ ನಿನ್ನೆ ನಾನು ಊಬರು ಮತ್ತು ನಮ್ಮ ಯಾತ್ರಿ ಎರಡರಲ್ಲೂ ಡ್ಯೂಟಿ ಮಾಡಿದ್ದೀನಿ. ಕಂಪ್ಯಾರಿಸನ್ ಇದರಲ್ಲಿ ನಾನು ಯಾವುದೇ ಪ್ರಮೋಷನ್ ಅಲ್ಲ, ಮತ್ತೊಂದಲ್ಲ ಮಗದೊಂದಲ್ಲ. ಇಲ್ಲಿ ನಾನು ನಿಮಗೆ ಕ್ಲಿಯರ್ ಕಟ್ಟಾಗಿ ತೋರಿಸ್ತಾ ಇದ್ದೀನಿ.
ಇನ್ಸ್ಟೆಂಟ್ ಪೇಮೆಂಟ್ ಇವತ್ತು ಸಾಯಂಕಾಲ ಬರ್ಬೋದು ಇದ್ರದ್ದು. ಇದರಲ್ಲಿ 9 ರೂಪಾಯಿ ತಗೋತಾನೆ ಅವನು ಇಮಿಡಿಯೇಟ್ ಕಮಿಷನು. ಆದರೆ ನಮ್ಮ ಯಾತ್ರೆಯಲ್ಲಿ 25 ರೂಪಾಯಿ ಇವ್ರದ್ದು ಪ್ಲಾಟ್ಫಾರ್ಮ್ ಫೀಸ್ ಇದೆ. ಇಲ್ಲಿ ಏನಪ್ಪ ಅಂತಂದರೆ ನಾವು ಅವರ ಪ್ಲಾಟ್ಫಾರ್ಮ್ನ ಯೂಸ್ ಮಾಡ್ತೀವಿ ಅಂದಮೇಲೆ ಅದಕ್ಕೆ ನಾವು ಅಮೌಂಟ್ ಕಟ್ಟಲೇಬೇಕಾಗುತ್ತೆ. ಇಲ್ಲಿ ಕೆಲವೊಬ್ರು ಬಾಯ್ ಬಡ್ಕೋತಾ ಇದ್ದಾರೆ, ಬಾಯ್ ಬಡ್ಕೊಳ್ಳಿ, ಅವರಿಗೆ ಸ್ವಲ್ಪನೂ ಗೊತ್ತಿಲ್ಲ, ಸ್ವಲ್ಪ ತಿಳುವಳಿಕೆನೂ ಇಲ್ಲ. ಪ್ಲಾಟ್ಫಾರ್ಮ್ ಫೀಸ್ ಅಂದರೆ ಏನು, ಕಮಿಷನ್ ಅಂದರೆ ಏನು ಅಂತ ಸ್ವಲ್ಪನೂ ಗೊತ್ತಿಲ್ಲ. ಕಮಿಷನ್ ಬೇರೆ, ಪ್ಲಾಟ್ಫಾರ್ಮ್ ಫೀಸ್ ಬೇರೆ. ಕಮಿಷನ್ ಬಂದ್ಬಿಟ್ಟು ಇವಾಗ ನಾನು 100 ರೂಪಾಯಿ ದುಡಿದ್ರೆ 20 ರೂಪಾಯಿ ಕೊಡಬೇಕು ಕಂಪನಿಗೆ, ಇದು ಕಮಿಷನ್ ಆಗುತ್ತೆ. ಪ್ಲಾಟ್ಫಾರ್ಮ್ ಫೀಸ್ ಅಂತಂದ್ರೆ ನಾವು ದಿನಕ್ಕೆ ಅವರ ಸರ್ವಿಸನ್ನು ಯೂಸ್ ಮಾಡ್ತಾ ಇದೀವಿ ಅಂದಮೇಲೆ ಒಂದು ದಿನಕ್ಕೆ ಇಷ್ಟು ಅಂತ ಪೇ ಮಾಡೋದು ಬಂದ್ಬಿಟ್ಟು ಅದು ಪ್ಲಾಟ್ಫಾರ್ಮ್ ಫೀಸು. ಅದನ್ನ ಸಬ್ಸ್ಕ್ರಿಪ್ಷನ್ ಬೇಸು ಅಂತಾನೂ ಹೇಳ್ತಾರೆ. ನೀನು ಇವಾಗ ಡ್ಯೂಟಿ ಮಾಡ್ತೀಯಲ್ಲ, ನಾರ್ಮಲ್ ಡ್ಯೂಟಿ ಒಂದು ಯಾವುದು ನಮ್ಮ ಹತ್ರಲ್ಲೇ ಹಿಡ್ಕೊ, ಎಷ್ಟು ಕಟ್ತೀಯ?
ಹಾಂ ಅಣ್ಣ. ಅಣ್ಣ, ಅದರಲ್ಲಿ ನಾರ್ಮಲಾಗಿ ನಮಗೆ ಕಟ್ಟಾಗುತ್ತೆ 49 ರೂಪಾಯಿ ಕಟ್ಟಾಗುತ್ತೆ.
49. ಇವಾಗ ಪೂರ್ತಿ ಅಮೌಂಟು?
ಅದು ಇದು ನಾರ್ಮಲಾಗೆ ಕಟ್ಟಾಗೋದು. ಇವಾಗ ನಿಮ್ಗೆ ಹೆಂಗೆ ಕಟ್ ಮಾಡ್ತಾ ಇದ್ದಾರೆ 25 ರೂಪಾಯಿ, ಅದೇ ಥರ ನಮಗೆ 49 ರೂಪಾಯಿ ಕಟ್ ಮಾಡ್ತಾರೆ ಪ್ಲ್ಯಾಟ್ಫಾರ್ಮ್ ಚಾರ್ಜ್ ಮಾತ್ರ.
ಹಾಂ, ಅಂದರೆ ಇವಾಗ ನೀನು 100, ಹಾಂ, ನೀನು 100 ರೂಪಾಯಿ ದುಡಿದ್ರೆ ಅದರಲ್ಲಿ ಕಮಿಷನು
ಅದ್ರ ಕಮಿಷನ್ ನಮ್ಮ ಹತ್ರಲ್ಲಿ ಎಷ್ಟು ಕಟ್ ಮಾಡ್ತಾರೋ ಗೊತ್ತಿಲ್ಲ. ನಾನು ಬಿಟ್ಟೇ ಬಿಟ್ಟಿದ್ದೇನಲ್ಲ ನಮ್ಮ ಹತ್ರ ಡ್ಯೂಟಿ ಮಾಡೋದು.
ಇವಾಗ ಬೇರೆ ಬೇರೆ ಆ್ಯಪಲ್ಲಿ.
ಬೇರೆ ಬೇರೆ ಆ್ಯಪಲ್ಲಿ ಜಾಸ್ತಿ ತಗೊಂತಾರಣ್ಣ. ಎಕ್ಸಾಂಪಲ್ ಊಬರ್ದ ತಗೊಂಡ್ರು ಇಲ್ಲಾಂದ್ರೆ ಓಲಾದ್ರಲ್ಲಿ ತಗೊಂಡ್ರು 100 ರೂಪಾಯಿಗೆ 25 ರೂಪಾಯಿ 30 ರೂಪಾಯಿ ಹತ್ರ ತಗೊಂಡೇ ತಗೊಂತಾರೆ ನಮ್ಮ ಹತ್ರ.
ಹಾಂ, ಇದು ಕಮಿಷನ್. 100 ರೂಪಾಯಲ್ಲಿ 25 ರೂಪಾಯಿಂದ 30 ರೂಪಾಯಿ ತೊಗೊಂಡ್ರೆ ಅದು ಕಮಿಷನ್ನು. ಇವಾಗ ಡೈಲಿ ಪ್ಲಾಟ್ಫಾರ್ಮ್ ಫೀಸ್ ಏನಿದೆ, ಅವ್ರ ಆ್ಯಪನ್ನು ನಾವು ಯೂಸ್ ಮಾಡ್ತೀವಿ ಅಂದಮೇಲೆ ಅದನ್ನು ಕೊಡೋದೇ ಪ್ಲಾಟ್ಫಾರ್ಮ್ ಫೀಸು. ಇದನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಸುಮ್ಮನೆ ಯಾರೋ ಹೇಳ್ತಾ ಇದ್ದಾರೆ ಅಂತ ಹೇಳೋದಲ್ಲ, ಫಸ್ಟ್ ನಾವು ಅರ್ಥ ಮಾಡಬೇಕು. ಇವಾಗ ನಾವು 1 ರೂಪಾಯಿ ಶಾಂಪು ತಗೊಳ್ತೀವಿ ಅಂತಂದ್ರೆ ಅದಕ್ಕೆ ನಾವು ಅಲ್ಲಿ ತೆರಿಗೆ ಕಟ್ಟಿರ್ತೀವಿ. ಎಷ್ಟು ಹೇಳಿ? ಮಿನಿಮಮ್ 10 ಪೈಸಾ ನಾವು ಕಮ್ಮಿ ಇದು ತೆರಿಗೆನ ಕಟ್ಟಿರ್ತೀವಿ. ಅದೇ ರೀತಿ ಇದು ಕೂಡ ವರ್ಕ್ ಆಗೋದು. ನಮ್ಮ ಹೆಸರಲ್ಲಿ ಇವಾಗ 25 ರೂಪಾಯಿ ನನಗೆ ನಿನ್ನೆ ನಾನು ಅದರಲ್ಲಿ ಡ್ಯೂಟಿ ಮಾಡಿರೋದಕ್ಕೆ 25 ರೂಪಾಯಿ ಪ್ಲಾಟ್ಫಾರ್ಮ್ ಫೀಸು ನಾನು ಇವತ್ತು ಕಟ್ಟಬೇಕು. ಊಬರಲ್ಲಿ 9 ರೂಪಾಯಿ ನಾನು ಕಟ್ಟಬೇಕು. ಇವಾಗ ಬೇರೆ ಬೇರೆ ಆ್ಯಪಲ್ಲೂ ನಾನು ಡ್ಯೂಟಿ ಮಾಡೋದಂದ್ರೆ ಅದಕ್ಕೂ ಕೂಡ ನಾನು ಪ್ಲಾಟ್ಫಾರ್ಮ್ ಫೀಸ್ ಕಟ್ಟಲೇಬೇಕಾಗತ್ತೆ. ಆರಾಮಾಗಿ ಡ್ಯೂಟಿ ಮಾಡ್ಕೊಂಡು ಇರ್ಬೇಕಂದ್ರೆ ಇವಾಗ ಏನು ದೊಡ್ಡ ಕಾಟ ಗುರುವೆ. ನಾನೇನು ಮಾಡಿದೆ, ಗಾಡಿನ ಸ್ಟಾರ್ಟ್ ಮಾಡ್ಬಿಟ್ಟು ಡ್ಯೂಟಿನ ಆನ್ ಮಾಡ್ಬೇಕು ಅಂದ್ಕೊಂಡಿದ್ದೆ. ಅಷ್ಟರಲ್ಲಿ ಈ ಒಯ್ಯ ಬಂದ್ಬಿಟ್ಟು, ಬೇಡ ಬಾರಣ, ನನ್ನ ಕಾರಲ್ಲಿ ಕರ್ಕೊಂಡು ಹೋಗ್ತೀನಣ್ಣ ಅಂತಂದ.
ಅಣ್ಣ, ನಾನು ಸುಮ್ಮನೆ ಆಗಿದ್ರೆ ಕರ್ಕೊಂಡು ಹೋಗ್ತಿದ್ದಿಲ್ಲ, ಹಂಗಿದ್ರೆ ಇವಾಗ ಹೋಗೋ ಡ್ಯೂಟಿ ಮೇಲೆ ಹೋಗ್ತಿದ್ದೀನಿ.
ಇವಾಗ ಇವನೇ ನನ್ನನ್ನು ಕರ್ಕೊಂಡೋಗಿ ಮನೆ ಹತ್ರ ಬಿಡ್ಬೇಕು.
ಹಾ, ರಿಟರ್ನ್ ಬೇಕಾದ್ರೆ ಬಿಟ್ಟೇ ಬಿಡ್ತೀನಿ. ಹೆಂಗಂದ್ರೆ ನನ್ಗೆ ಹೋಮ್ ಟು ಹೋಮೇ ಇರೋದು.
ಹಾ, ಆರಾಮಾಗಿ ದುಡ್ಕೊಂಡು ಬಿಡೋದು ಅಷ್ಟೇ.
ಹಾ, ದುಡ್ಕೊಂಬಿಡೋದು. ನೋಡು, ಇವಾಗ ಅಲ್ಲಿ ಬಂದು ಎಲ್ಲಾರ್ಗು ಸಿಗ್ದಂಗ ಹೋಗುತ್ತೆ, ಡ್ಯೂಟಿ ಮಾಡ್ದಂಗ.
ಹಾಂ, ಒಟ್ನಲ್ಲಿ ಆರಾಮಾಗಿ ಈ ಕಡೆ ಈ ಕಡೆ ಸುತ್ತಾಡ್ಕೊಂಡು ಏನಿಲ್ಲ, ಎಲ್ಲ ಕ್ರಿಯೇಟರ್ಸು ಸಿಗ್ತಾ ಇದೀವಿ. ನಮ್ಮ ಶೆಟ್ರು ಮತ್ತು ನಮ್ಮ ಆರ್ಎಡಲ್ಲಿಂಗ್ ಆಲ್ರೆಡಿ ಅಲ್ಲಿದ್ದಾರೆ. ನಾವು ಇವಾಗ ಹೋಗ್ಬಿಟ್ಟು ಹಂಗೆ ಒಂದು ಕಂಟೆಂಟನ್ನು ಮಾಡಿ ಹಂಗೆ ಒಂದು ಇಂಟರ್ವ್ಯೂ ಮಾಡಬೇಕು ಅಂತ ಇದ್ದೀವಿ.
ತೋರ್ಸೋಣ, ಭಾನುವಾರ ಟ್ರಾಫಿಕ್ ತೋರ್ಸೋಣ.
ಭಾನುವಾರದ ಟ್ರಾಫಿಕ್ಕು ಕಮ್ಮಿ ಇದೆ ಇನ್ನು ಇವತ್ತು, ಇನ್ನೂ ಇಲ್ಲಿ ಕಮ್ಮಿ ಇದೆ.
ಕಮ್ಮಿದೆ ಗೊತ್ತು, ಅಲ್ಲ ಭಾನುವಾರ ಹೊತ್ತುನು ನನ್ನ ಮನೆಗಿರಲ್ಲ ಅಂತ.
ಇವತ್ತೇನು ಗೊತ್ತಾ, ಬೇಡ ಬಿಡು, ವಿಡಿಯೋದಲ್ಲಿ ಹೇಳ್ಬಿಟ್ರೆ ಆಮೇಲೆ ನಮಗೂ ಉಗೀತಾರೆ, ವಿಡಿಯೋ ಆದಮೇಲೆ ಹೇಳ್ತೀನಂತೆ.
ಸುತ್ತಬೇಕು, ಅದೇ ಸುತ್ತಬೇಕು, ಅದನ್ನ ಹೇಳಿ ಸುತ್ತಾಕೊಂಡಿರ್ಬೇಕು, ಬೆಂಗಳೂರು ಫುಲ್ ಸುತ್ತಾಕೊಂಡಿರ್ಬೇಕು.
ಸುತ್ತಾಕೊಂಡು ಏ ನಿನ್ನೆ ಸರಿಯಾಗಿ ಡ್ಯೂಟಿ ಆಯಿತು ಬಾ ನನಗೆ. ನೆನ್ನೆ ಟ್ರಾಫಿಕ್ ಸಿಗ್ಲಿಲ್ಲ ಎಲ್ಲೋ, ಸುಮ್ಮನೆ ಬಿಂದಾಸಾಗಿ. ಏನು ಗೊತ್ತಾ, ಇದು ಸಹಕಾರ ನಗರ ಇದೆಯಲ್ಲ, ಸಹಕಾರ ನಗರ ನಿಕೋಮ್ಸು 4 ಬಾಡಿಗೆ ಹೊಡೆದ್ಬಿಟ್ಟೆ, ಅಲ್ಲೇ 600 ರೂಪಾಯಿ ಆಯಿತು.
ಹಾ,
ಅದು ಹಾಂ ಲೋಕಲ್ಲೇ ಹೊಡ್ಕೊಂಡಿದ್ದೆ ನಾನು.
ಇಲ್ಲೇ ಪಕ್ಕ ಪಕ್ಕನೆ.
ಇವಾಗ ನಾನು ಲಾಂಗ್ ಮಾಡ್ತಾ ಇಲ್ಲ, ಬರೀ ಲೋಕಲ್ಲು, ಆರಾಮಾಗಿ ಲೋಕಲಲ್ಲೇ ಮಾಡ್ಕೊಂಡು ಇದ್ಬಿಡ್ಬೋದು.
ಅದೇ ಗೊತ್ತು. ಯಾಕಣ್ಣ ನಮಗ್ ಗೊತ್ತಿಲ್ವಾ, ನಮ್ಗೆ ಹೇಳ್ತೀರಾ ಲೋಕಲ್ ಮಾಡ್ತಾ ಇರೋದಂತ? ಫಸ್ಟ್ ಗೊತ್ತಾಗಿದೆ ನಮ್ಗೆ.
ಏನಕ್ಕಂತಂದ್ರೆ ಸುಮ್ಮನೆ ಲಾಂಗ್ ಹೋಗ್ಬಿಟ್ಟು ಟ್ರಾಫಿಕಲ್ಲಿ ಸಿಕ್ಕಾಕೊಳ್ಳೋದು ಆಗಲ್ಲ, ಒದ್ದಾಡ್ಬೇಕು, ಕೈ ಕಾಲು ನೋವು ಸ್ಟಾರ್ಟ್ ಆಗ್ಬಿಡು.
ಇನ್ನೊಂದು ಪ್ರಾಬ್ಲಮ್ ಇದೆಯಲ್ಲಪ್ಪ
ಅದು ಇದ್ದಿದ್ದೇ, ಅದು ಹೇಳ.
ಮನೇಲಿ.
ಹಾಂ, ಮನೇಲಿ ಮನೆದೊಂದು ಎನಿ ಟೈಮ್ ಫೋನ್ ಮಾಡಿಬಿಟ್ರೆ ನಾನು ಓಡ್ ಬರ್ಬೇಕಾಗತ್ತೆ.
ಹಾ ಹಾ
ಅದಕ್ಕೆ ಏನು ಮಾಡ್ತೀನಿ ಅಂತಂದರೆ ಆದಷ್ಟು ಲೋಕಲಲ್ಲೇ ಇದು ಬಿಡ್ತೀನಿ. ಇಲ್ಲಿ ಈ ಎಲೆಕ್ಟ್ರಿಕ್ ಗಾಡಿ ನಿಂತಿದೆ ನೋಡಿ, ಇಲ್ಲಿ ತಿಂಗಳಿಗೆ 30,000 ದುಡಿಬೋದು. ಅದು ಬಂಡವಾಳನ ವಿಡಿಯೋದಲ್ಲಿ ಹಾಕಿದ್ದೀನಿ ಯೂಟ್ಯೂಬಲ್ಲಿ, ನೋಡ್ಕೊಳ್ಳಿ ಅದನ್ನು. ಅದು ಏನು ಗೊತ್ತಾ, ತಿಂಗ್ಳಿಗೆ 45,000 ರೂಪಾಯಿ ದುಡಿಬೇಕಂತೆ, ಅವಾಗ ಅವ್ರಿಗೆ 30,000 ಸ್ಯಾಲ್ರಿ ಅಂತೆ.
ಹಾ
ಹಾಂ, ದಿನಕ್ಕೆ 1,500 ಮಾಡ್ಕೊಂಡು ಬಂದ್ರೇನೆ ಅವರಿಗೆ 1,000 ರೂಪಾಯಿ ಕೊಡೋದಂತೆ.
ಸೂಪರ್.
ಅಂದರೆ 1,500 ದುಡಿಬೇಕಂತಂದ್ರೆ ಅವ್ನು ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಅದು 8 ಅವರ್ ಆಗುತ್ತೋ 12 ಅವರ್ ಆಗುತ್ತೋ 14 ಅವರ್ ಆಗುತ್ತೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಮಾಡಲೇಬೇಕು ಡ್ಯೂಟಿ. ಹೇಳೋಕ್ಕಾಗಲ್ಲ. ಹೆಂಗಂತಂದರೆ ಡ್ಯೂಟಿ ಒಂದಿನ ಇರುತ್ತೆ, ಒಂದಿನ ಇರಲ್ಲ. ಇದು ಒಂದು ಮಾತು ನೆನಪಿಟ್ಕೊಳ್ಳಿ, ನಾವು ಡೈಲಿ ಬಿರಿಯಾನಿ ತಿನ್ನೋಕ್ಕಾಗಲ್ಲ, ಒಂದಿನ ಚಿತ್ರಾನ್ನ ತಿನ್ನಲೇಬೇಕು.
ಮೊಸರನ್ನ ತಿನ್ಬೇಕಣ್ಣ, ಚಿತ್ರಾನ್ನಕ್ಕಾದ್ರೆ ಗೋಡಂಬಿ ಎಲ್ಲ ಇರುತ್ತೆ, ಕಡಲೆ ಬೀಜ ಎಲ್ಲ. ಮೊಸರನ್ನಕ್ಕೆ ಏನಿರಲ್ಲ, ಮೊಸರನ್ನ ಅಷ್ಟೇ.
ಏನಕ್ಕಂತಂದರೆ ಒಂದಿನ ನಾವು 1,000 ರೂಪಾಯಿ ದುಡಿಬೋದು, ಇನ್ನೊಂದಿನ 200 ರೂಪಾಯಿ 300 ರೂಪಾಯಿ ದುಡಿಬೋದು, ಹೇಳೋಕ್ಕಾಗಲ್ಲ. ದುಡಿಮೆ ಇಲ್ಲಿ ಗ್ಯಾರಂಟಿ ಇಲ್ಲ, ಇಷ್ಟೇ ದುಡಿತೀವಿ ಅನ್ನೋದು ಗ್ಯಾರಂಟಿ ಇಟ್ಕೊಂಡು ಬಂದರೆ ಆಗೋದೇ ಇಲ್ಲ.
ಅಣ್ಣ ನಾನು ಓಪನ್ ಆಗಿ ಹೇಳ್ತೀನಿ, ನಿಮ್ದಾದ್ರೂ ಅಷ್ಟೇ ಅಷ್ಟೇ ದುಡ್ಕೊಂಡ್ಬಿಡ್ತೀರಣ್ಣ ನಾವು.
ನಿಮ್ದು ಆಗಲ್ಲ. ನಮ್ಮದು ಮೀಟ್ರ್ ಬಾಡಿಗೆ ಅದು ಇದು ಸಿಕ್ಕರೆ ಏನೋ ಒಂದು ಮಾಡ್ಕೊಂಡು ಬಿಡ್ತೀವಿ, ನಿಮ್ಮದು ಇದನ್ನೇ ನಂಬ್ಕೊಂಡು ಬದುಕಬೇಕು ಅಗ್ರಿಗೇಟರ್ ಆ್ಯಪ್ಗಳು. ಹೌದು ಕಣ್ರಪ್ಪ, ನಾನು ನಿಮ್ಗೆ ಓಪನ್ ಅಪ್ ಹಾಕಿದ್ದೀನಿ, ಅಗ್ರಿಗೇಟರ್ ಆ್ಯಪ್ ಇಲ್ಲದೆ ನಿಮ್ಮ ಜೀವನ ನಡೆಯೋಕ್ಕಾಗತ್ತಾ?
ಎಲ್ಲ ಅಣ್ಣ ಆಗುತ್ತೆ ಇವಾಗ.
ಇವಾಗ ಇನ್ನೊಂದು ಏನಂದ್ರೆ, ನಮ್ಮ ಡ್ರೈವರ್ಸು ಇವಾಗ ಅಗ್ರಿಗೇಟ್ ಆ್ಯಪ್ ಮೇಲೆ ನಂಬ್ತಾ ಇಲ್ಲ.
ಹಾಂ
ಇವಾಗ ನನ್ನ ಹತ್ರ ಯಾವ್ದನ್ನ ಎಕ್ಸ್ಟ್ರಾ ಡ್ಯೂಟಿ ಇತ್ತಾ, ನಮ್ಮದೇ ಟೆಲಿಗ್ರಾಮ್ ಗ್ರೂಪ್ ಇದೆ, ವಾಟ್ಸಪ್ ಗ್ರೂಪ್ಗಳಿದೆ, ಅದರಲ್ಲಿ ಡ್ಯೂಟಿಗಳು ಹಾಕ್ಕೊಂತಾರೆ.
ಹಾಂ ಹಾಂ
ಹಂಗೆ ಪಾಸ್ ಡ್ಯೂಟಿಗಳು ಪಾಸ್ ಮಾಡ್ಕೊತಾರೆ. ಎಕ್ಸಾಂಪಲ್ ತೋರಿಸ್ತೀವಿ ನಾವು.
ಈ ಡ್ಯೂಟಿಗಳು ನೋಡಿದ್ದೀನಿ ಟೆಲಿಗ್ರಾಮ್ ಗ್ರೂಪಲ್ಲಿ ಡ್ಯೂಟಿಗಳು ಬರ್ತವೆ, ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ. ಈ ಬಾಡಿಗೆಗಳು ಜಾಸ್ತಿ ಇರೋದು ನಿಮಗೆಲ್ಲ.
ಹಾಂ, ಅದರಲ್ಲೇ ಹಾಕೊಬೇಕು ಅಷ್ಟೇ, ಬೆಸ್ಟ್ ಅಲ್ವಾ?
ಅದು ಇಲ್ಲ ಅಂತಂದ್ರೆ
ಅದಿಲ್ಲ ಅಂತಂದ್ರೆ ಮುಗೀತಾಗ ಅದೇ ನಮ್ದು ಗಾಡಿ.
ಗಾಡಿ ಓಡಿಸ್ಕೊಂಡು ಮನೆ ಹತ್ರ ಇಟ್ಕೊಂಡ್ಬಿಡು.
ಇನ್ಮೇಲೆ ಎಲ್ಲರೂ ಇವಾಗ ರ್ಯಾಪಿಡಲ್ಲಿ ನಿಲ್ಸಿ ನಿಲ್ಸಿ ಅಂತ ಇದ್ದಾರಲ್ಲ, ಇನ್ಮೇಲೆ ನಾವ್ ಹೋಗಿ ಜಾಯ್ನ್ ಆಗ್ತೀರ, ಅದಕ್ಕೆ ಹೆಂಗ್ ನಿಲ್ಸ್ತಾರೆ ನಿಲ್ಸ್ತಾರೆ ಇನ್ಮೇಲೆ ನೋಡಿ
ಹಾ, ಏ ಯಾಕಂತಂದ್ರೆ ಇವಾಗ ಸದ್ಯ
ಅಣ್ಣ. ಯಾಕಂದ್ರೆ ನಮ್ ಪರಿಸ್ಥಿತಿ ಹೆಂಗೈತೆ ಇವಾಗ. ಇವಾಗ 10-10 ಲಕ್ಷ ಬಂಡವಾಳ ಹಾಕ್ಬಿಟ್ಟು ದಿನಕ್ಕ ಅಂದ್ರೆ 1000 ರೂಪಾಯಿ ಆದ್ರೂ ಬೇಡವಾ ನಮ್ಗೆ?
ಅದೇ.
ನೀವು 3 ಲಕ್ಷ ಹಾಕ್ಬಿಟ್ಟು, ನೀವು ಎಕ್ಸಾಂಪಲ್ ನಾನ್ ಕಮ್ಮಿ ಅಂತ ಹೇಳ್ತಾ ಇಲ್ಲ, ದುಡ್ಡು ಅಂತ ಹೇಳ್ತಾ ಇಲ್ಲ, 3 ಲಕ್ಷ ಹಾಕ್ಬಿಟ್ಟು ನೀವು 1000 ರೂಪಾಯಿ ಆದ್ರೂ ದುಡಿತೀರಾ?
ಹಾ,
ನಮಗೂ ಅದೇ ತರ ಆಗ್ಬೇಕಲ್ವಾ?
ನೀವು 10 ಲಕ್ಷ ಹಾಕಿದ್ದೀರಾ, ಮಿನಿಮಮ್ 2000 ರೂಪಾಯಿ ನೀವು ದುಡಿಲೇಬೇಕು.
ಒಂದ್ ಹಾ
ದುಡಿಲಿಲ್ಲ ಅಂತ ನಡೆಯಲ್ಲ. ಅದರಲ್ಲಿ ಇದು ಪೆಟ್ರೋಲ್ ಗಾಡಿಯಪ್ಪ.
ಹಾ ಪೆಟ್ರೋಲ್ ಗಾಡಿ ಅಂದ್ರೆ ನಮ್ದು ಬಿಡಿ, ಅದು ನಮ್ ಸ್ವಂತ ಇಚ್ಛೆ, ಅದು ಪೆಟ್ರೋಲ್ ಗಾಡಿ ಇದೆಲ್ಲ.
ಹಾ, ಅಣ್ಣ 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 ಅಣ್ಣ.
ಅದನ್ನು ಅರ್ಥ ಮಾಡ್ಕೊಂಡ್
ಇದು ರಿಜಿಸ್ಟ್ರೇಷನ್ KS 70.
ಅಣ್ಣ, ಗೊತ್ತಿಲ್ಲ ಅಣ್ಣ.
ನನಗೂ ಗೊತ್ತಿಲ್ಲ, ಗೂಗಲ್ ಮಾಡಿದಾಗ ಬಂತು. KS 70 RTO code in Karnataka co response to the Bantwal, ಬಂಟ್ವಾಳದ್ದಂತೆ KS 70.
ಆಯ್ತಲ್ಲ ನೋಡಿ ಅಣ್ಣ, ನೀವು ಓಲಾ ಊಬರ್ ಬಗ್ಗೆ ಮಾತಾಡ್ತಾ ಇದ್ರಲ್ಲ, ಆ ಗಾಡಿ ಎಲ್ಲಿಂದ ಗಾಡಿ ಇಲ್ಲಿಗೆ ಬಂದು ಓಲಾ ಊಬರ್ ಮಾಡ್ತಾರೆ. ಬೆಂಗಳೂರಲ್ಲಿ ನಾವೇನ್ ಮಾಡ್ಬೇಕು?
ಇದು ಕರ್ನಾಟಕ. ಇಲ್ಲಿ ಕನ್ನಡದವರು
ಆಯ್ತಣ್ಣ, ಬರ್ಲಿ ಅಣ್ಣ, ಓಕೆ. ಇವ್ರದ್ದು ಬಿಡಿ ಆಯ್ತು, ಕರ್ನಾಟಕದವ್ರು ಕರ್ನಾಟಕಕ್ಕೆ ಬಂದವ್ರೆ. ಮತ್ ಬೇರೆ ಬೇರೆ ಕಡೆಯನ್ನೆಲ್ಲ ಡ್ರೈವರ್ ಸೇರ್ಸ್ಕೊಂಡ್ ಬಂದಿರೋದು ಅವ್ರಿಗೆ.
ಇಲ್ಲಿ ಕೆಲವೊಂದು ಫ್ಲೀಟ್ ಸರ್ವಿಸ್ ಏನಿದೆಯಲ್ಲ ಅವರು ಸೇರಿಸ್ಕೊಂಡಿರೋದು. ಫ್ಲೀಟ್ ಸರ್ವಿಸ್ ಅಂದರೆ ಕ್ಯಾಬ್ ಕೊಡ್ತೀವಿ, ನೀವು ದುಡ್ಕೊಳ್ಳಿ, ದುಡ್ದಿದ್ರಲ್ಲಿ 50-50% ಇದು ನಡೀತಾ ಇದೆ. ಫ್ಲೀಟ್ ಸರ್ವಿಸ್ ಯಾವ ರೀತಿ ವರ್ಕ್ ಆಗುತ್ತೆ ಅಂತಂದ್ರೆ, ಇವಾಗ ನಾನು 1000 ರೂಪಾಯಿ ದುಡಿದ್ರೆ 400 ರೂಪಾಯಿ ಅವ್ರಿಗೆ ಕೊಟ್ಟು 600 ರೂಪಾಯಿ ನಾನು ಇಟ್ಕೋಬೇಕು. ಈ ರೀತಿ ಸರ್ವಿಸನ್ನು ಫ್ಲೀಟ್ ಸರ್ವಿಸ್ ಅಂತಾರೆ. ಇದಕ್ಕೆ ನಮ್ಮ ಕನ್ನಡದವರು ತುಂಬ ಕಮ್ಮಿ ಇರೋದು, ಹಿಂದಿಯವರು ಹೆವಿ ಇದ್ದಾರೆ. ಬೇಕಿದ್ರೆ ನೀವು ಎಲ್ಲ ಥರದ ಈ ಎಲೆಕ್ಟ್ರಿಕ್, ಇವಾಗ ಹೊಸದಾಗಿ ಏನು ಎಲೆಕ್ಟ್ರಿಕ್ ಗಾಡಿಗಳಿದಾವೋ ಅದ್ರಲ್ಲಿ ಬೇಕಿದ್ರೆ ನೋಡಿ, ಎಲ್ಲ ಹಿಂದಿಯವರೇ ಇರೋದು, ಕನ್ನಡದವ್ರಂಕರು ಯಾರೂ ಇಲ್ಲ.
ಹಾಂ ಓಕೆ ಅಣ್ಣ. ಮತ್ತೆ ಇನ್ನೊಂದು ವೈಟ್ ಶರ್ಟು ಕಡ್ಡಾಯ ಮಾಡಿದಾರಲ್ವ ನಮ್ಮ ಪೊಲೀಸರು, ಅವ್ರು ಎಷ್ಟು ಜನ ಹತ್ರ ವೈಟ್ ಶರ್ಟ್ ಹಾಕೊಂಡು ಓಡಿಸ್ತಾರೆ ತೋರಿಸ್ಬಿಡಿ ಅಣ್ಣ. ನಾನು ಇವಾಗೆ ಓಪನ್ ಆಗಿ ಹೇಳ್ತೀನಿ. ಯಾಕೆ ಅವ್ರು ನಡೆಯಲ್ವಾ ಪೊಲೀಸವರು?
ತುಂಬ ಕಮ್ಮಿ. ಯಾರಿಗೆ ಗೊತ್ತಪ್ಪ, ಪೊಲೀಸರ ಬಗ್ಗೆ ನಾವು ಮಾತಾಡೋಷ್ಟು ದೊಡ್ಡವರಲ್ಲ, ದಯವಿಟ್ಟು ಕ್ಷಮಿಸಿ.
ಕಾಂಟ್ರವರ್ಸಿ ಮೈ ಮೇಲೆ ಹೇಳ್ಕೊಳ್ಳೋದು ಬೇಡ.
ಅಣ್ಣ. ಎಳ್ಕೊಳೋದಲ್ಲ ಅಣ್ಣ, ಒಂದೇ ಒಂದು ಮಾನ್ಯತೆ ಅಂತ ಇರ್ಬೇಕಣ್ಣ.
ಹಾಂ
ಇವಾಗ ಪೊಲೀಸವರು ನಿಮ್ಮ ಆಟೋದವರಾಗ್ಲಿ, ಎಲ್ಲ ನಮ್ಮ ಎಲ್ಲೋ ಬೋರ್ಡ್ ಆಗ್ಲಿ, ಇಲ್ಲ ಕರ್ನಾಟಕ ಟ್ರಕ್ಸ್ಗಳನ್ನ ಹೆಂಗ್ ಹಿಡಿತಾರಣ್ಣ, ಗೂಡ್ಸ್ ಗಾಡಿಗಳನ್ನ.
ಹಿಡಿತಾರೆ.
ಹಾಂ, ಅದೇ ಥರ ಅವ್ರನ್ನೂ ಹಿಡಿಬೋದಲ್ಲ ಅಣ್ಣ.
ಏನು ಹೇಳಕ್ಕಾಗಲ್ಲಪ್ಪ, ಯಾರ ಬಗ್ಗೆನೂ ಏನು ಮಾತಾಡಂಗಿಲ್ಲ. ಮಾತಾಡ್ಬಿಟ್ರೆ ದೇವ್ರು ಮಾಡ್ಬಿಡ್ತಾರೆ ನಮ್ಮನ್ನ. ಇವಾಗ ನೋಡು ಪಾಪ ಡಾಕ್ಟರ್ ಬರೋರ್ನೆ ಯಾವ ರೇಂಜ್ಗೆ ಆವಾಗ ನಾನು ನೋಡಿದಲ್ವ ವಿಡಿಯೋ.
ಹ್ಞೂ
ಹಾಂ, ಅಲ್ಲ, ಅವನು ಅವನ ಕಂಪನಿ ಆ್ಯಪನ್ನು ಪ್ರಮೋಟ್ ಮಾಡ್ತವನೆ, ಅದು ನಡೆಯುತ್ತಂತೆ, ಬೇರೆ ಯಾರೂ ಪ್ರಮೋಟ್ ಮಾಡೋ ಹಾಗಿಲ್ಲಂತೆ. ಏನಿದು ವಿಚಾರ? ಡಾಕ್ಟರ್ ಬ್ರೋ ಅವ್ರ ಬಗ್ಗೆ ತುಂಬ ಕೇವಲವಾಗಿ ಮಾತಾಡ್ತಾ ಇದ್ದಾನೆ. ಬೇಡ ಬಿಡಿ ಪಾಪ. ಡಾಕ್ಟರ್ ಬ್ರೋ ಅವರು ಇಲ್ಲಿವರೆಗೂ ಒಂದು ಬೆಟ್ಟಿಂಗ್ ಪ್ರಮೋಷನ್ ನೀನು ನೋಡಿದೀಯಾ?
ಇಲ್ಲ ಅಣ್ಣ, ಮಾಡಿ ಅಣ್ಣ. ಬೆಟ್ಟಿಂಗ್ ಪ್ರಮೋಷನ್ ಮಾಡಿರೋರೆ ಆರಾಮಾಗಿ ಕೂತ್ಕೊಂಡವ್ರೆ.
ದುಡ್ಕೊಂಡು ತಿನ್ನಿ ಅಂತಂದ್ರೆ ಕಷ್ಟ ನೋಡಿ ನಮ್ಮ ಚಾಲಕರಿಗೆ. ಏನು ಹೇಳೋಣ ಹೇಳೋಣ ಹೇಳೋಣ, ಉತ್ತರ ಕೊಡ್ತೀನಿ ನಾನು. ಇಲ್ಲಿ ನಾನು ದುಡ್ಡು ಇಸ್ಕೊಂಡು ಮಾಡ್ಕೊಂಡು ಏನೂ ಮಾಡ್ತಾ ಇಲ್ಲ, ನನಗನ್ಸಿದ್ದನ್ನು ನಾನು ಹೇಳ್ತಾ ಇದ್ದೀನಿ.
ಇಲ್ಲಿ ನೋಡಿ ಅಣ್ಣ,
ಡ್ಯೂಟಿಗಳಿಲ್ಲದೆ
ನೋಡಿ ಹಂಗೆ ಮುಂದೆ ತೋರಿಸಿ.
ರೋಡು ಖಾಲಿ ಇದೆ ಇಂದಿರಾನಗರ. ಇವಾಗ ಇದು ಖಾಲಿ ಐತೆ. ಮಧ್ಯಾಹ್ನ 3 ಗಂಟೆ ಮೇಲೆ ತಲೆಬಾಗು ತಿಳಿದವರಿಗೆ, ತಲೆ ಹಿಡುಕರಿಗಲ್ಲ. ಏನ್ ಲೈನು ಗುರುವ. ಇತ್ತೀಚೆಗೆ ನಾನು ನೋಡ್ತಾ ಇದ್ದೀನಿ ಆಟೋಯಿಂದ ಸಖತ್ತಾಗಿ ಲೈನ್ ಬರ್ಸ್ತವ್ರೆ. ಆ ಲೈನ್ಗಳನ್ನು ಆದಷ್ಟು ನಾನು ನನ್ನ ವಿಡಿಯೋದಲ್ಲಿ ಹಾಕಕ್ಕೆ ಪ್ರಯತ್ನ ಮಾಡ್ತೀನಿ ಅಲ್ವಾ. ಲಾಸ್ಟ್ ಟೈಮು 2 ವಿಡಿಯೋದಲ್ಲಿ ಹಾಕಿದ್ದೆ, ಸಖತ್ತಾಗಿ ಬರ್ದಿದ್ರು.
ನೋಡಿ ನಿಜ
ಒಂದದ್ದು ಅದು ಮರೆತು ಬಿಟ್ಟಿದ್ದೀನಿ ಲೈನು, ನನಗೆ ಅಷ್ಟೊಂದು ನೆನಪಿರಲ್ಲ. ಹಾಂ, ಎಲ್ಲೋ ಬೋರ್ಡು ಎಲ್ಲೋ ಬೋರ್ಡು, ಎಲ್ಲಿ ನೋಡಿದ್ರು ಎಲ್ಲೋ ಬೋರ್ಡು. ಡ್ಯೂಟಿಗಳಿಲ್ಲ ಅದಕ್ಕೆ ಪಾಪ ಏನು ಮಾಡ್ತೀರಾ. ಇಲ್ಲೊಬ್ಬ ಎಲ್ಲೋ ಬೋರ್ಡ್ ಅವನೇ, ಎಲ್ ಬೋರ್ಡ್ ಅಲ್ಲ ಎಲ್ಲೋ ಬೋರ್ಡು.
ನಾವು
ಸೊ
ಅಲ್ಲಿ ಇನ್ನೊಬ್ರು ಕಾಯ್ತಾ ಇದಾರಲ್ಲ,
ಹಾಂ, ಎಲ್ಲೊಬ್ಬ ಎಲ್ಲೋ ಬೋರ್ಡ್ ಅವನೇ, 2 ಗಾಡಿ ಓನರು.
ಎರಡು ಗಾಡಿ ಓನರ್.
ಇಂದಿರಾನಗರ ಬಂದಿದ್ದೀವಿ, ಅವ್ರ ಹತ್ರ ಹೋಗ್ಬಿಟ್ಟು ಇವಾಗ ನಮ್ಮ ಗಂಧದ ಕಡ್ಡಿನೂ ಬಂದವನೆ ನಿತಿನ್, ಸಖತ್ತಾಗಿ ಮಾಡ್ತಾನೆ ಅವನು ವಿಡಿಯೋ.
ಸಾಕಾದ
ಬಂದಣ ಗಂಧದ ಕಡ್ಡಿ ಹಚ್ಚದ ನಾನು.
ಸಾಕಾದ ಮಾಡ್ತಾರೆ ಅಂತಾರ.
ಸ್ಟೇಟ್ ಹೊಡಿ, ಸ್ಟೇಟ್ ಹೊಡಿ, ಸ್ಟೇಟ್ ಹೊಡಿ.
ಹಿಂಗ ಹೋಗಿ ಅಲ್ಲಿ ಹೋಗ್ಬೋದಾಯ್ತು.
ಖಾಲಿ ಇಲ್ಲ, ಎಲ್ಲ ಕಡೆ ಟ್ರಾಫಿಕ್. ಅಲ್ಲಿ ಮುಂದೆಯಿಂದ ಲೆಫ್ಟ್ ತಗೊಂಡು ಹೋಗ್ಬಿಡೋಣ ಬಿಡು, ಸೀದಾ ಅಲ್ಲಿಗೆ ಹೋಗ್ಬಿಡ್ತೀವಿ. 1 2 3 4 5, ಅಲ್ಲೊಂದು ಕಾರು. ಮಾಡಕ್ ಕೆಲಸ ಇಲ್ಲದೆ ಖಾಲಿ ಕೂತಿರೋರು ನೋಡಿ ಸರ್ ಇವರೆಲ್ಲ. ಇದು ಒಂದು, ಇದೊಂದು, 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 ಎಲ್ಲರೂ. ಅಣ್ಣ ನಮಸ್ಕಾರ ಕಣ ಅಣ್ಣ.
ನಮಸ್ಕಾರ. ನೀವು 10 ಗಂಟೆಗೆ ಬರೋರು.
ಅಲ್ಲ ನೀ ಯೋ 12 ಗಂಟೆಗೆ ಮಾಮೂಲಿ ಅಲ್ವಾ ನಾವು ಸಂಡೇ ದಿನ ಮೀಟ್ ಆಗೋದು.
ಇಲ್ಲಿ ಬಾಯಲ್ಲಿ ಇಲ್ಲಿ ನೋಡಿ, ಅದನ್ನ ಆಫ್ ಮಾಡು, ಆಫ್ ಮಾಡ್ಬಿಡು.
ಮೇಲ್ ಕೂತ್ಕೊಂಡು ನೋಡ್ತಾವ್ರೆ ನಮ್ ಸಿದ್ದಪ್ಪಾಜಿ.
ಕಂಟೆಂಟ್ ಶೂಟು ನಡೀತೈತೆ.
ತಪ್ಪು ಮಾಡಿ ತಪ್ಪು ಮಾಡಿ
ಅವ್ನು ನೋಡಲ್ಲಿ, ಇವ್ನ್ ಯಾವಾಗ್ಲೂ ಇದೇ ಗೋಳು. ಬರ್ತಾನೆ, ಫೋನ್ ಹಿಡ್ಕೊಂಡು ನಿಂತ್ಕೊಂಡ್ಬಿಡ್ತಾನೆ ಮಸ್ತಾಗಿ. ನೋಡಿ ಹೆಂಗ್ ನಿಂತವನೆ.
ಹಾ ಅಷ್ಟೇ.
ಹುಡುಗಿ ಪಟ್ಟು
ಹೇಳು ಹೇಳು.
ತಪ್ಪು ಮಾಡಿ ತಪ್ಪಿಸ್ಕೊಳಕ್ ಆಗಲ್ಲ ಅಣ್ಣಾಜಿ, ಮೇಲ್ ಕೂತ್ಕೊಂಡು ನೋಡ್ತಾವ್ರೆ
ನೋಡಿ ಹೆಂಗ್ ನೋಡ್ತಿದ್ರೆ ನೋಡಿ, ಝೂಮ್ ಹಾಕಿ ಝೂಮ್ ಹಾಕಿ ನೋಡಿ, ಸೇಮ್ ಹುಡುಗಿ ಹತ್ರನೇ ಮಾತಾಡೋ ತರನೇ ಇಲ್ವಾ?
ಅದೇ
ನಿಂತ್ಕೊಂಡಿರೋದು ಹುಡುಗಿ ತರನೇ ನೋಡು.
ಹುಡುಗಿ ಹತ್ರ ಮಾತಾಡ್ಕೊಂಡು ನಿಂತವನೆ.
ಇನ್ನೊಂದು ಟೇಕು ಈ ಕಡೆ ಬೇಡ, ಹಿಂಗೆ ನೆಟ್ಟಿಗೆ ಇರ್ಲಿ.
ಲವರ್ ಬಾಯ್ ಸಂತು.
ಇದನ್ನ ಹಿಂಗ ಅನ್ಕೊಂಡ್ ನಿಧಾನ.
ಇಲ್ಲವ್ರೆ ನೋಡಿ, ಇವ್ರು
ಆರ್ಯ ಬ್ರೋ
ಅದೇ ಗಂಡದ ಕಡ್ಡಿ.
ಯಾರು ಗೊತ್ತಾ?
ಅವ್ರೇ ಹೇಳ್ತಾರೆ.
ಗಂಧದ ಕಡ್ಡಿ ವೈರಲ್ ಮಾಡ್ಬಿಟ್ಟು ಅದೊಂದು ಬ್ರ್ಯಾಂಡ್ ಮಾಡ್ಬಿಟ್ಟಿದ್ಯಾ ಗುರು ನೀನು, ಗಂಧದ ಕಡ್ಡಿ ಅಂತ.
ಮನೆ ಒಂದ್ ಗಂಡದ ಕಡ್ಡಿ ಯಾಕಣ್ಣ?
ಹಂಗೆ ಅದು ಲಾಸ್ಟಲ್ಲಿ ಹೇಳ್ತೀಯಲ್ಲ ಅಂತ ತಾಯಿ
ತಾಯಿನ ಹಾಕೊಂಡ್ ಸೇದ್ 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 ಎದೆ ಎಲ್ಲ ಹೋಗ್ಬಿಡೈತೆ. ಏನ್ ಮಾಡೋದು, ಬಿಡಕ್ ಆಯ್ತಲ್ಲ, ಟೆನ್ಷನ್.
ಶೂರು ಹೇಳ್ಕೊಡ್ತವ್ರೆ.
ಇಷ್ಟೊತ್ತು ಒಂದ್ ಫೋನ್ ಆಯ್ತು, ಇವಾಗ ಎರಡು ಫೋನ್.
ಹಾ, ಎರಡು ಫೋನಲ್ಲಿ ಎರಡು ಹುಡುಗಿ ಜೊತೆ ಮಾತಾಡ್ತವನೆ ನೋಡಿ.
ನೋಡಿ ನೋಡಿ, ಒಂದ್ರಲ್ಲಿ ಮೆಸೇಜು, ಒಂದ್ರಲ್ಲಿ ಕಾಲ್. ನೋಡಿ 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 ನೋಡಿ
ಹಾ ಹಂಗ
ನೋಡಿ, ಒಂದ್ರಲ್ಲಿ ಮೆಸೇಜು, ಒಂದ್ರಲ್ಲಿ ಕಾಲ್.
ನೋಡಿ ಈ ಕಡೆ ಮೆಸೇಜ್ ಮಾಡ್ತವನೆ, ಈ ಕಡೆ ಯಾರ ಜೊತೆ ಮಾತಾಡ್ತಾವ ನನಗಂಗ್ರು ಗೊತ್ತಿಲ್ಲ, ಮೋಸ್ಟ್ಲಿ
ನಂಗೂ ಗೊತ್ತಿಲ್ಲ,
ತಪ್ಪು ಮಾಡಿ
ನನಗೂ ಗೊತ್ತಿಲ್ಲ.
ನಂಗೂ ಗೊತ್ತಿಲ್ಲ.
ತಪ್ಪಿಸ್ಕೊಳಕ್ ಆಗಲ್ಲ ಅಣ್ಣಾಜಿ, ಜನದ ಕೈಲಿ ತಪ್ಪಿಸ್ಕೊಬೋದು, ಮೇಲ್ ಕೂತ್ಕೊಂಡು ನೋಡ್ತಾವ್ರೆ ನಮ್ ಸಿದ್ದಪ್ಪಾಜಿ.
ಚೆನ್ನಾಗ್ ಬಂತು, ಚೆನ್ನಾಗ್ ಬಂತು.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಿಂಗೆ
ಅಣ್ಣ ನಾನು ಹೇಳ್ತೀನಿ ಸಬ್ ಸಕ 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 ಅವ್ನ ತಾಯಿನ ಹಾಕಿಂದ ಏನೋ ಮಾಡ್ಕೊಡ್ರಿ, ಬಾಯಿಗೆ ಬರ್ತಾಯಿಲ್ಲ.
ಲಾಸ್ಟ್
ಹಾ
ಬ್ರೋ ಜ್ಯೂಸ್ ತಂದ್ಕೊಟ್ಟಿದ್ದೀನಿ ಬ್ರೋ. ಇದ್ಯಾವ್ದು ಬ್ರೋ MC rum ಹೇಳ್ರಿ? MC
MC ರೊಮ್ಮಲ್ಲ ಅಣ್ಣ, MC whisky ಅದಕ್ಕೆ ಯಾರು ಮಾಡ್ತೀರ ನಾವು?
ಆಯ್ತು.
ಬ್ರೋ ಕುಡಿಯೋರು ಗೊತ್ತಿಲ್ಲ, ನಾವು ಕುಡಿಯಲ್ಲ, ನಮಗೆ ಗೊತ್ತಿಲ್ಲ ಬ್ರೋ, ಸಿಂಪಲ್ ಗೊತ್ತಿಲ್ಲ.
ಅಲ್ಲ, ನಾನು ಕುಡಿಯಲ್ಲ, ನನಗೂ ಗೊತ್ತಿಲ್ಲ. ಅಲ್ಲ ಅಲ್ಲ, ತಂದಿರೋದೇ ಸ್ಪ್ರೈಟು, ಒಳ್ಳೆ ಎಣ್ಣೆ ರೇಂಜ್ ಬಿಲ್ಡಪ್.
ಹಾ ಇನ್ನೇನ್ ಮಾಡೋಣ?
ಎಣ್ಣೆ ನಮ್ದು, ಊಟ ನಿಮ್ದು, ಇಲ್ಲ ಊಟ ನಮ್ದು.
ತಗೋ ಬ್ರೋ, ಹಾಕೋ ಬ್ರೋ, ಕೊಡು ಬ್ರೋ, ಹಾಕೋ ಬ್ರೋ.
ಮೇಲ್ ಕೂತ್ಕೊಂಡು
ಎಲ್ಲ
ಅವ್ರದೊಂದು ಟೆನ್ಷನ್, ಇವ್ರದೊಂದು ಟೆನ್ಷನ್, ಎಲ್ಲಾರ್ದೊಂದು.
ನಂಗೇನ್ ಟೆನ್ಷನ್ ಇಲ್ಲ ಅಣ್ಣ.
ಮೇಲ್ ಕೂತ್ಕೊಂಡು ಎಲ್ಲಾರನು ನೋಡ್ತಾವ್ರೆ ನಮ್ ಸಿದ್ದಪ್ಪಾಜಿ.
ಅವ್ರದ್ದು ವಿಡಿಯೋ ಮಾಡೋದು, ಅವ್ರ ಟೆನ್ಷನ್ ಫುಲ್.
ಇವ್ರ ಜ್ಯೂಸ್ ಕುಡಿಯೋದು.
ಜ್ಯೂಸ್ ಕುಡಿತೀಯಾ? ಮಠ ಮಠ ಮಧ್ಯಾಹ್ನ 12 ಗಂಟೆ ಅಣ್ಣಮ್ಮನ ಜಾತ್ರೆಲ್ಲೇ ಓಡಿತಿದ್ರು ಟೊಟ್ಟೆ.
ಮೇಲ್ ಕೂತ್ಕೊಂಡು ನೋಡ್ತಾವ್ರೆ ನಮ್ ಸಿದ್ದಪ್ಪಾಜಿ.
ಏನು ಗುರುವೇ ಅದು? ಹಾ, ಜ್ಯೂಸಾ?
ಅಣ್ಣ ಒಂದ್ಸತಿ ದಿನ ಕೆಳಗಡೆ ಹಾಕ್ಲಾ?
ಜ್ಯೂಸ್ ಕುಡಿತೀಯಾ ಅಣ್ಣ? ಪುಣ್ಯಾತ್ಮ, 16,000,
ಹೆಂಗ
ಅದನ್ನೇ ಚೆಕ್ ಮಾಡೋದು.
16,000, 16,000. ಯೋ ಬಿಡ್ರಯ್ಯ, ಬಿಡ್ರೆ, 16,000 ಅದು ಬಿಡು.
ಕೆಳಗಡೆ ಹಾಕೊಂಡು ಹಂಗೇನು ಇನ್ನೊಂದ್ ಕೆಳಗಡೆ ಹಾಕ್ಬಿಟ್ಟು ಸೌಂಡ್ ಯಾವ ಥರ ಬರ್ತದೆ ಅನ್ಕದ ನಾನು.
ನಿನ್ ಕಿಲಾಡಿಗರು
16,000 ಕಣ್ರಪ್ಪ.
ಅಣ್ಣ ಹೋಗ್ಲಿ, ಇದು ಬಿಡು. ಇಲ್ಲ ಇಲ್ಲ ಇನ್ನೊಂದು ಕೊಡು.
ಬೀಳ್ಸೋದ್ನ ಸ್ಪಾನ್ಸರ್ಶಿಪ್ ಬ್ರೋ, ಇದು ವಿಡಿಯೋ ಮೊಬೈಲ.
ಹಾ ಇದಲ್ಲ ಇನ್ನೊಂದು.
ಅಲ್ಲಿ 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 ಕೊಡಿ, ಅಲ್ಲಿ ಕೊಡಿ, ಅಲ್ಲಿ ಕೊಡಿ.
ಯಾಕೆ ಬ್ರೋ ಕುಡಿಯಲ್ಲ ಅಂತಾರ ಬ್ರೋ?
ಏಯ್ ಪಾಪ ಅವ್ರ ಮುಂದೆ ಹೆಂಗ್ ಕುಡಿಯೋದು?
ನೆಕ್ಸ್ಟ್ ಇಲ್ಲ ಹೌದಲ್ಲ ಬ್ರೋ, ಗ್ಲಾಸು
ಹೌದು ನಾವು ತರ್ಬೇಡ್ದೆ
ನೀವು ಕುಡೀರಿ, ನೀವು ಕುಡೀರಿ, ನಾನು ಆಮೇಲೆ ಸಾಯಂಕಾಲ ಸಿಗ್ತೀನಿ. ಹಾ,
ಬ್ರೋ. ಈ ಕೋಲ್ಡ್ಗೆ ಎಲ್ಲಾರು ಈ ಬಿಸಿಲಿಗೆ ಕೆಚ್ಚೆ ಅದು ಏನೋ ಕೋಲ್ಡ್ ಆಗಿರೋದು ಕುಡಿ, ಕೋಲ್ಡ್ ಆಗಿರೋದು ಕುಡಿ ಅಂತಾರಲ್ಲ, ಏನಕ್ಕೆ? ಪ್ರಶ್ನೆ ಕೇಳ್ತಾ ಇದೀನಿ ಹೇಳಿ ಬ್ರೋ, ಏನಕ್ಕೆ?
ಅಂಡು ತಣ್ಣಗಿರ್ಲಿ ಅಂತ.
ಇಲ್ಲ ಇಲ್ಲ
ಇಲ್ಲಿ ನೋಡು, ಅಲ್ಲ ಗುರು ಕುಡಿತಾ ಇರೋದೇ ಸ್ಪ್ರೈಟು, ಅದನ್ನ ಒಳ್ಳೆ ಎಣ್ಣೆ ರೇಂಜ್ ಕುಡಿತಾ ಇದೆಯಲ್ಲ.
ಫುಲ್ ಟೈಟ್ ಆಗ್ಬಿಡೀನಿ ಮಾಮ್,
7 ಅಪ್ಗೆ ಟೈಟು ಅಂದ್ರೆ ಇನ್ ಫುಲ್ ಬಾಟ್ಲ್ ಕೊಡ್ಸಿದ್ರೆ ಎಲ್ಲಿ ಹಿಡಿಯೋದು ಬ್ರೋ?
ಅಣ್ಣ ಸೆವೆನ್ ಅಪ್ ಅಲ್ಲ ಅಣ್ಣ, ಸ್ಪ್ರೈಟು.
ಸಾರಿ ಬ್ರೋ, ಟೈಟು ಬ್ರೋ, ಇದು ಕ್ಯಾನ್ಸಲ್ ಕ್ಯಾನ್ಸಲ್
ಟೈಟ್ ಆಗ್ಬಿಟ್ಟವ್ರೆ ಆಲ್ರೆಡಿ, ಆಲ್ರೆಡಿ ಟೈಟ್ ಆಗವ್ರೆ.
ಟೈಟ್ ಟೈಟ್.
ಎಸ್, ಎಲ್ಲರೂ ಕೋಲ್ಡ್ ಆಗಿರೋ 7 ಅಪ್ ಕುಡೀರಿ.
ಏ ಅಲ್ಲೋಡ
ಬ್ರೋ.
ಅಂಡ್
ಇಲ್ಲ ಅಲ್ಲ,
ಸೆವೆನ್ ಅಪ್ ಅಂತೆ.
ಅಂಡ್ ತಣ್ಣಗೆ ಇಟ್ಕೊಳ್ಳಿ.
ಅವರು ಟೈಟು, ಅವರು ಟೈಟು.
ಓಕೆ, ಎಲ್ಲರೂ ಕೋಲ್ಡ್ ಆಗಿರೋ ಸ್ಪ್ರೈಟ್ ಕುಡೀರಿ.
ಅಲ್ಲ ಅಲ್ಲ, ನೀವೆಲ್ಲ ಕುಡಿತಾ ಇದೀರ, ಪಾಪ ನಮ್ ಶೆಟ್ರನ್ನೇ ಬಿಟ್ಟಿದ್ದೀರಲ್ಲ ನೀವು.
ಅವರು ಎಡಿಟಿಂಗ್ ಬಿಸಿ ಆಗಿದ್ದಾರೆ, ಎಡಿಟಿಂಗ್ ಅಲ್ಲಿ ಬಿಸಿ ಆಗಿದ್ದಾರೆ.
ಆ
ಶೆಟ್ರು ಎಡಿಟಿಂಗ್ ಅಲ್ಲಿ ಬಿಸಿ ಇದ್ದಾರೆ.
ಅವ್ರ ಹೆಡ್ಫೋನ್ ಕಿವಿಗೆ ಹಾಕೊಂಡ್ಬಿಟ್ರೆ ಯಾರ್ದು ಕೇಳಲ್ಲ, ಯಾರ್ದು ಮಾತಾಡಲ್ಲ. ಸೊ ಆಯ್ತಾ, ತಣ್ಣಗಾಯ್ತಾ ಹೊಟ್ಟೆ?
ಎಲ್ಲಿ ಏನ್ ತೋರ್ಸಲ್ಲ
ಹೆಂಡ್ರು ಮಕ್ಳು ತನ್ಗೆ ಇರ್ಲಿ ಅಣ್ಣ, ನಂಗೆ ಜ್ಯೂಸ್ ಕೊಡ್ಸೋದಕ್ಕೆ ಹೆಂಡ್ರು ಮಕ್ಳು ತನ್ಗೆ ಇರ್ಲಿ.
ಅಣ್ಣ, ನೀನ್ ಹೆಂಡತಿ ಮಕ್ಳಿಗೆ ಪುಣ್ಯ ಬರ್ಲಿ.
ಇನ್ನ ಮದ್ವೆನೇ ಆಗಿಲ್ಲ ಬ್ರೋ, ಎಲ್ಲಿ ಬ್ರೋ ಪುಣ್ಯ ಮದ್ವೆ?
ಆಗದೇ ಇಲ್ಲ ಬಿಡ.
ಆ ಅಣ್ಣ ಓಯ್, ನಿಂದು ಆಗಲ್ಲ ಅವಂದು ಆಗಲ್ಲ.
ಎಸ್, ಇದು ಆಗ್ಲಿ ಬ್ರೋ, ಇದು ಸಕ್ಸಸ್ ಆಗ್ಲಿ. ನನಗೂ ಆಗಲ್ಲ ಅಂದ್ರೆ ಅವ್ರಿಗೂ ಆಗೋದಿಲ್ಲ.
ಯಾಕೆ ನನ್ ಮೇಲೆ ನಿನ್ಗೆ ಕಣ್ಣು?
ಅಲ್ಲ ಪಾಪ ಅವ್ರಿಗೆ ನೀನ್ ಅಂತ ಇದೆಯಾ ಅಂದ್ಮೇಲೆ ನಿನಗೂ ನಾನು ಹೇಳಲೇಬೇಕಲ್ವಾ?
ಈಗ ಒಂದ್ ಜ್ಯೂಸ್ ಕೊಡ್ಸಿದೀನಿ, ಒಂದ್ ಮದ್ವೆ ಆಗಿ ಚೆನ್ನಾಗ್ ಆಗಿಲ್ಲ ಆಗ್ಬಿಟ್ಟು ಚೆನ್ನಾಗಿರು ಅಂತ ಹೇಳಿಲ್ಲ, ಇವ್ನು
ಜ್ಯೂಸ್ ಕೊಡ್ಸ್ ತಣ್ಣಗ್ ಮಾಡ್ತಾರಲ್ಲ, ಅದಕ್ಕೆ ಬೇಡ ಅಂತಿದ್ದು.
ಹಾ, ಅದಕ್ಕೆ ನಾನು ಹೇಳ್ತಾ ಇರೋದು, ನೀನು ಆಗ್ಬೇಡ ಅವನು ಆಗ್ಬೇಡ
ಮದ್ವೆನೇ ಆಗ್ಬೇಡ ಅಂದಲ್ಲ ಬ್ರೋ, ಹೆಂಗ್ ಬ್ರೋ ಇದು? ಇಬ್ರು ಆಗ್ಬೇಡ ಜೊತೆಗೆ ಹೋಗ್ಬಿಟ್ಟು.
ನೋಡಿ, ಸನ್ಯಾಸತ್ವ ಕಲಿತಾವ್ರೆ ಎಲ್ಲಾರು, ಸನ್ಯಾಸಿಗಳಿಲ್ಲ ಅಂತ. ನೀನ್ ಸನ್ಯಾಸತ್ವ ತಗೋ, ನಾನು ತಗೋತೀನಿ ಹಿಂದೆ
ಇವಾಗ ಎಲ್ಲರಿಗೂ ಸಿಗ್ತಾ ಬ್ರೋ? ಸಿಗ್ತಾ?
ಅಷ್ಟೇ.
ಅಷ್ಟೇ. ನೀನ್ ಆಗಲ್ಲ ಬಿಡು. ಎರಡನೇ ರಾಜ್ಕುಮಾರನ ಬತ್ತೈತೆ ಹೊಡಿಯಕ್ಕೆ ಅಂತಾನೆ.
ಇನ್ನೊಂದ್ ಮದುವೆ ಆಗ್ತೀನಿ ಇವಾಗ, ಮಾಡಕ್ ಕ್ಯಾಮೆ ಇಲ್ದೆ.
ಅಲ್ಲ, ಇನ್ನೊಂದ್ ಮದ್ವೆ ಆಗೋದಲ್ಲ ನೀನು.
ನಾನು ನಾನು
ಹೇಳಿ, ಇನ್ನೊಂದ್ ಮದ್ವೆ ಆದ್ಮೇಲೆ ಏನ್ ಮಾಡ್ತೀರಾ?
ಇನ್ನೊಂದ್ ಮದುವೆ ಇವಾಗ ಆಗಿರೋಳು ನನ್ ಕೆರ ತಗೊಂಡು ಹೊಡಿಬೇಕಲ್ಲ.
ಏ ಇಲ್ಲ, ನಾನ್ ಬಂದು ಹೇಳ್ತೀನಿ ನಾನು.
ಯಾವ್ದ್ರ ಯಾವ್ದು ಯಾವ್ದ್ರ ಹೊಡಿತಾರೆ?
ಕೆರ.
ಅಣ್ಣ
ಆಗಿರೋರಲ್ಲ, ಸಾಹೇಬ್ರು ಹೊಡಿತಾರೆ ಫಸ್ಟು.
ಅಣ್ಣ
ಹೊಡಿತಾರೆ.
ಹಿಂದರ್ಧ ಏನೋ ಲೋಕರಪ್ಪ ಅಂತಾರೆ.
ನಾನ್ ಬಂದ್ ಕಂಪ್ಲೇಂಟ್ ಮಾಡ್ತೀನಿ.
ಮಾಡು ಮಾಡು ಮಾಡು.
ನಿಂದೇನು?
ಅಲ್ಲ, ಇಲ್ಲಿ ನನ್ ಮದ್ವೆ ಆಗಿರೋನ್ ಇವನು ಹಾಕ್ಕೊಡ್ತಾನ ಇವಾಗ.
ನೀನೇ ತಾನೇ ಇನ್ನೊಂದು ಆಯ್ತು ಅಂತ ಹೇಳಿದ್ ಇಷ್ಟೊತ್ತು ಗಂಟ.
ಆಯ್ತು ಬಿಡು. ಅಲ್ಲ, ನೀನ್ ಸನ್ಯಾಸತ್ವ ತಗೋಬೇಕಾ? ಸನ್ಯಾಸತ್ವ ತಗೋಬೇಕಾ? ನಿತ್ಯಾನಂದ ಸ್ವಾಮಿ ಕಾಯ್ತವ್ರಲ್ಲಿ, ಅಲ್ಲಿ ಅವರು ಕೈಲಾಸನ ಕ್ರಿಯೇಟ್ ಮಾಡೋರೆ. ಹೋಗ್ಬಿಟ್ಟು ಸನ್ಯಾಸತ್ವ ತಗೋ. ಯಾರು ಬೇಡ ಅಂತಾರೆ? ನಾನ್ ಬೇಡ ಅಂತೀನ? ಬೇಕಂದ್ರೆ ನಾನೇ ಕರ್ಕೊಂಡು ಹೋಗ್ಬಿಟ್ಟು ಬರ್ತೀನಿ. ನಾನು ಕೈಲಾಸ ನೋಡ್ದಂಗ ಆಗುತ್ತೆ.
ಯಾವ ಕೈಲಾಸ?
ನಿತ್ಯಾನಂದನ್ ಕೈಲಾಸ.
ಅಲ್ಲ ಗುರು, ಈ
ನೋಡಿ, ನಿತ್ಯಾನಂದನ ಅಭಿಮಾನಿ.
ಯಾರು?
ಪರಮ ಡಯಟ್ ಫ್ಯಾನು.
ಪರಮ
ಅಲ್ಲ, ಇನೋವಾ ಅವ್ರದ್ದು ಡಾರ್ಲಿಂಗ್ ಇನೋವಾ ಕೃಷ್ಣ.
ಅಷ್ಟೊತ್ತಿಂದ ಹೇಳ್ಬಿಟ್ಟು ಆ ಜ್ಯೂಸ್ ಇರ್ಲಿ, ಆಮೇಲೆ ನಿನ್ ತಣ್ಣಗೆ ಆಮೇಲೆ ಮಾಡುವಂತೆ ಅಭಿಮಾನಿ ನೀನ್ ತಾನೆ.
ಅಣ್ಣ, ಅವ್ರದ್ದು ಇನೋವಾ ಕೃಷ್ಣ ಯಾವಾಗ ಅವ್ರದ್ದು ಡ್ಯೂಟಿ ಹೋಗುತ್ತೆ.
ನಾನು ಹೆಂಗ್ ಅಭಿಮಾನಿ ಆಗ್ತೀನಿ?
ಅಲ್ಲ, ಇನೋವಾ ಕೃಷ್ಣ ಯಾವಾಗ್ಲೂ ಅವ್ರದ್ದೇ ಡ್ಯೂಟಿ ಹೋಗುತ್ತೆ ಅಂತ ಪರಮ ನಿತ್ಯಾನಂದ ಸ್ವಾಮಿ ಭಕ್ತರು.
ಹಾ. ಅವ್ರದ್ದು ಇನೋವಾ ಕೃಷ್ಣ ಯಾವಾಗ ಅಲ್ಲೇ ಇರುತ್ತೆ.
ನಿತ್ಯಾನಂದ ಏನಾದ್ರು ಹೇಳಕ್ ಇಷ್ಟಪಡ ಹೇಳು ಬ್ರೋ. ಏ ಬೈಬೇಡ ಬ್ರೋ.
ನೆಟ್ಟಗೆ ಹೇಳು.
ರಿಯಾಕ್ಷನ್ ನೋಡಿದ್ರೆ ಅವ್ನ್
ನೋಡಿ, ದಯವಿಟ್ಟು ಯಾರು ತಪ್ಪು ತಿಳ್ಕೊಬೇಡಿ. ಮಾತೆತ್ತಿದ್ರೆ ಅಣ್ಣ ಆ ಆ ಈ ಈ ಇಂದ ಅಮ್ಮ ಆ ಗಂಟೆ ಬಂದ್ಬಿಡ್ತಾನೆ. ಅದು ಫ್ಲೋ ವೈಸ್.
ಬೇಡ ಬ್ರೋ, ರಿಯಾಕ್ಷನ್ಗೆ ಅರ್ಥ ಇದಾಗ್ಬಿಡುತ್ತಲ್ಲಿ.
ನಡೀಲೆ ನಿತ್ಯನ್, ಹಿಂಗ್ ಹಿಡಿಬಾರ್ದು, ಹಿಂಗ್ ಹಿಡಿಬೇಕು.
ಹಿಡಿಬೇಕು, ಕರೆಕ್ಟ್. ಅವ್ನ ರಿಯಾಕ್ಷನ್ ನೋಡ್ದ ಬ್ರೋ ಇಲ್ಲಿ ಅವ್ನ್
ನೋಡಿ, ತಿರ್ಗಾ ಹುಡುಗಿ ಫೋನ್ ಮಾಡ್ತಾಳೆ, ಕಟ್ ಮಾಡ್ತಾರೆ.
ನೋಡು.
ನಮ್ಮನ್ನ ಮರ್ತು ಬಿಟ್ಟೆ ನೀನು.
ಮರ್ತಿರೋದಕ್ಕೆ ಕರೀತಾರೆ.
ಹಂಗಂದು ಒಂದು ಹೋಗ್ಬೇಡ ಬೈ ಕಡೆ.
ಜೀವನ ಚಕ್ರ.
ಎಲ್ಲರನ್ನು ಪ್ರೀತಿಸುವ.
ಯೋ ಅಣ್ಣ, ಇಲ್ಲಿ ಇಂಟರ್ವ್ಯೂ ಮಾಡ್ಬೇಕು ಬಾರಣ್ಣ.
ಫುಲ್ ಟೈಟಲ್ ಬಂದ್ಬಿಟ್ಟು ಡೈಲಾಗ್ ಹೊಡ್ಕೊಂಡು ಟೈಟ್ ಆಗೋಯ್ತು.
ಅಲ್ಲ, ನಮ್ ಕರೀತಾರ ಇಲ್ವಾ?
ಇಲ್ಲಿ ಲಾಗ್ ನಡೀತದೆ.
ಅಣ್ಣ, ಇಲ್ಲಿ ಕೊಡ್ಬಿಡಿ ಅಣ್ಣ.
ಅಣ್ಣ, ಜ್ಯೂಸ್ ಅಂಗಡಿ ನೀಟಾಗಿ ಗೊತ್ತಾಗೋಯ್ತು.
ಪರವಾಗಿಲ್ಲ, ಜ್ಯೂಸ್ ಅಂಗಡಿಲಿ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಹೊಡಿತಾ ಇದ್ದೀರಾ ಅಂತ.
ವೋಡ್ಕಾ ಮಿಕ್ಸ್.
ಅಭ್ಯಾಸ ಬಲ ಏನ್ ಮಾಡ.
ಅಸತಮ ಸದ್ಗಮಯ ತಸ್ಮೈ.
ಶಿವ ಗುರುವೇ ನಮಃ.
ಅಲ್ಲ.
ಗುರುವೇ ನಮಃ.
ಬಂದ್ಬಿಡ್ರಿ ಗುರುವೇ.
ಎಂತ ಅಪಿವ ಸ್ಟಾರ್ ಅಣ್ಣ ನೀನು. ನೀನ್ ಕುಡಿದಷ್ಟು ನೀನ್ ಕುಡ್ದಷ್ಟು ನಾವು ನೀರ್ ಕುಡ್ದಿಲ್ಲ. ಎಣ್ಣೆ ಹೊಡೆದಷ್ಟು, ನೀನ್ ಎಣ್ಣೆ ಹೊಡೆದಷ್ಟು ನಾವು ನೀರ್ ಕುಡ್ದಿಲ್ಲ.
ಅಣ್ಣ, ನಾನು
ಹಾಕಲ್ಲ.
ಹಾಕಲ್ಲ ಅಲ್ಲ, ಹಾಕ್ತೀನಿ. ಇಲ್ಲಿವರೆಗೂ ಒಂದ್ ಬಿಯರ್ ಹೊಡೆದಿದ್ದೀನಿ, ಇಲ್ಲ ಅಂತ ಹೇಳಲ್ಲ. ಸಾಚ ಅಂತೂ ನಾನಲ್ಲ, ಬಿಯರ್ ಮುಟ್ಟಿದ್ದೀನಿ. ಅದು ಬಿಟ್ರೆ ಇನ್ನೂವರೆಗೂ ಏನು ಮುಟ್ಟಿಲ್ಲ ಗುರುವ.
ಕುಡ್ಕ ಕುಡ್ಕಾನೆ ಮತ್ತೆ.
ಅಲ್ಲ, ಏಟ್ ಕುಡಿದ್ರು ಕುಡ್ಕಾನೆ, ಕುಡಿದ್ರು ಕುಡ್ಕಾನೆ.
ಇಷ್ಟು ಇದ್ ಮಾಡಿದ್ರು ಅದು ಬೇರೆ ಬೇರೆ ಲೆಕ್ಕಾಚಾರ.
ಎಷ್ಟ್ ತಿಂದ್ರು ತಿನ್ನಂಗೆ, ಎಷ್ಟ್ ತಿಂದ್ರು ತಿನ್ನಂಗೆ. ಅದು ತಿಂದಿದ್ 4 ವರ್ಷದ ಹಿಂದೆ.
ಅನ್ನನೇ ತಾನೇ ತಿಂದಿರೋದು.
4 ವರ್ಷದಿಂದ ಬಿಯರ್ ಹೊಡೆದಿದ್ದು, ಅದು ಲಾಕ್ಡೌನ್ ಟೈಮಲ್ಲಿ. ಅದಾದ್ಮೇಲೆ ಇನ್ನೂವರೆಗೂ ಬಿಯರ್ ಮುಟ್ಟಿಲ್ಲ.
ಬರೀ ಆ ಡ್ರಿಂಕ್ಸ್ ಅಲ್ಲಿ ಇದೆ.
ಯಪ್ಪ, ಹಾರ್ಡ್ ಡ್ರಿಂಕ್ಸ್ ಒಂದ್ಸರಿನೂ ಹೊಡೆದಿಲ್ಲ ನಾನು.
ಗ್ಯಾಪ್ ಕೊಡ್ಬಾರ್ದು ಬ್ರೋ, ಗ್ಯಾಪ್ ಕೊಟ್ಟೆ ಅದಕ್ಕೆ ನಾನು ಅದಕ್ಕೆ
ಮುಟ್ಟೆ ಇಲ್ಲ ಹಾರ್ಡ್ ಡ್ರಿಂಕ್ಸ್ ಇನ್ನೂವರೆಗೂ ನಾನು ಲೈಫಲ್ಲಿ ಮುಟ್ಟಿಲ್ಲ ನಾನು.
ಅಣ್ಣಗೊಂದು ಅವಾರ್ಡ್ ಕೊಡ್ಬೇಕು, 4 ವರ್ಷ ಇದು ಬಿಯರ್ ಮುಟ್ಟಿ.
ಕಪ್ಪು.
ಕಪ್ಪು.
ಕಪ್ಪು ಈ ತರ. ಈ ಸಲ ಕಪ್ ನಮ್ದೇ ಅಲ್ಲ, AutoKannadiga.
ಈ ಸಲ ತಪ್ಪು ನಿಮ್ದೇ.
ಕಪ್ ಯಾಕು ಒಂದ್ ಅಣ್ಣ ಕೊಟ್ಬಿಡೋಣ, ತಗೊಳ್ರಿ.
ಅಣ್ಣವರು 4 ವರ್ಷದ ಹಿಂದೆ ಒಂದ್ ಬಿಯರ್ ಹೊಡೆದಿರೋದಕ್ಕೆ ನಮ್ ಕಡೆಯಿಂದ ಅಭಿನಂದನೆಗಳು.
ಅಭಿನಂದನೆಗಳು.
ನಡಿ ನಡಿ ಹೇಳ್ತೀನಿ ತಗೊಂಡು.
ಅದು ಗೊತ್ತಾ ನಿನಗೆ? ವೈನು.
ನೀವೆಂತ ಒಡ್ಡೋಗ್ಳು ಅಂತ
ನಮ್ಗ್ ಗೊತ್ತಿಲ್ವಾ?
ಹಾಕಿದ್ರು ನಿಮ್ಗೆ.
ನಮ್ಮ ಮರ್ಯಾದೆ ತೆಗಿಯಕ್ ಬಂದ್ರೆ ಬಿಟ್ಬಿಟ್ಟವ ಬಿಟ್ಬಿಟ್ಟವ ಎಲ್ಲ.
ಯಾವ ಗೊತ್ತಿಲ್ಲ ನಾವು.
ಗೊತ್ತಿದ್ಲ.
ತಿಳ್ಕೊಂಡ್ ನೋಡ್ಲಾ?
ಗೊತ್ತಿದ್ದ ನಿನ್ಗ.
ಈ ಮಲ್ಲಿ ಯಾಕೋ ಸ್ವಲ್ಪ ಜಾಸ್ತಿ ಹಾರಾಡ್ತಾನೆ, ಮಲ್ಲಿ ಸ್ವಲ್ಪ ಕೊಡು ಹೇಳ್ತೀನಿ.
ಇದು ಚೂರು ಇದನ್ನ ಹಾಕಿದೀನಿ, ಒಂದು 5 ರೂಪಾಯಿ ಪೇ ಮಾಡು. ಸ್ಕ್ಯಾನರ್ ಹಾಕಿದೀನಿ, ಪೇ ಮಾಡ.
5 ರೂಪಾಯಿ ಆಮಿಕೊಂಡು ಕೂತ್ಕೊಳ್ಳಯ್ಯ.
ಒಂದು 10 ರೂಪಾಯಿಗೊಂದು.
ಪೇ ಮಾಡ್ದ?
ಸ್ಕ್ಯಾನರ್.
QR ಇಲ್ಲ ಐತಿರು, QR ಕೊಡ್ತೀನಿ.
ಸ್ಕ್ಯಾನರ್ ನಾನ್ ಕೊಡ್ತೀನಿ, ನೀನ್ ಪೇ ಮಾಡು ಅಂದಿದ್ದು.
ನಂದು QR code ಐತೆ, ನೀನು ಸ್ಕ್ಯಾನ್ ಮಾಡು.
ನೀನ್ ಮಾಡು.
ನೀನೇನಂದೆ? ಸ್ಕ್ಯಾನರ್ ಕೊಡು ಅಂದೆ. ನನ್ನ ಹತ್ರ QR code ಐತೆ, ತಗೋ, ಸ್ಕ್ಯಾನ್ ಮಾಡು ಅಲ್ವಾ?
ಎಲ್ಲಾರು ನಮ್ದಕ್ಕೆ ಹಾಕ್ಬಿಡ್ರಿ.
ಮಲ್ಲಿ ಡಲಿ.
ಕೆಳಗಡೆ ಇಡು ಬ್ರೋ.
ಇನ್ನ ತೆಗಿಯೋದ್ರಲ್ಲ, ಎಲ್ಲ ಹಾಕ್ಬಿಡಿ, ಹಾಕಿ ಎಲ್ಲಾರು ಹಾಕ್ತಿ, ಸ್ಕ್ರೀನ್ ಶಾಟ್ ಇಟ್ಕೊಂಡು ಹಾಕಿ ಹಾಕ್ಬಿಡ್ರಿ.
Bye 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 ಅಣ್ಣ, ಬರ್ತೀನಿ.
Bye bro.
ಯಾರಾದ್ರೂ ಬಾಯ್ ಬಡ್ಕೊಂಡ್ರೆ ಕಷ್ಟ.
ರ್ಯಾಪಿಡೋ ಮಾಡ್ಬಿಟ್ಟು ತಳ್ಬಿಡೋಣ ಇರು.
ಓಯ್ ಓಯ್, ಇಲ್ಲಿ ಇಲ್ಲಿ ಫಸ್ಟ್.
ಮಾಡ್ಬಿಟ್ಟು ತಳ್ಬಿಡೋಣ ಇರು.
ನಾವೇ ರ್ಯಾಪಿಡೋ ಅನ್ಇನ್ಸ್ಟಾಲ್ ಮಾಡ್ತಾ ಇದ್ವಿ, ರ್ಯಾಪಿಡೋ ಬಿಟ್ಟು ತಳ್ತಾನಂತೆ. ಸೊ ಹೋಗೋಣ ಇವಾಗ ಮನೆ ಕಡೆ. ಬೆಳಿಗ್ಗೆಯಿಂದ ಬಂದ್ವಿ, ಇವತ್ತು ದುಡಿಮೆ ಅಂತೂ ಆಗಲಿಲ್ಲ, ಬರೀ ಇದೇ ಆಗಿರೋದು. ಏನಪ್ಪ ಅಂತಂದರೆ ಬರೀ ಟೈಮ್ ಪಾಸು. ಬಾಯ್. ವಿಡಿಯೋ ಅದು ಇದು ಅಂತಲೇ ಆಗಿದ್ದು. ಇವಾಗ ಹೋಗಿ ಕೂತ್ಕೋಬೇಕು, ಎಡಿಟಿಂಗು, ಬ್ಲಾಗು ಇದೆ ಮತ್ತು ಒಂದು ಇಂಟರ್ವ್ಯೂನೂ ಇದೆ. ನಮ್ಮ ಚಾಲಕರು ಹತ್ರ ಮಾತಾಡಿರೋದು, ನಮ್ಮೆಲ್ಲ ಫ್ರೆಂಡ್ಸ್ ಹತ್ರ ಮಾತಾಡಿ ಒಂದು ವಿಡಿಯೋ ಮಾಡಿದ್ದೀವಿ. ಯಾವುದ್ರ ಬಗ್ಗೆ ಅಂತಂದರೆ ಇದೆ, ಡಾಕ್ಟರ್ ಬ್ರೋ ಅವ್ರನ್ನ ವಿರೋಧ ಮಾಡ್ತಾ ಇದ್ರಲ್ಲ, ಅದ್ರ ಬಗ್ಗೆ. ನೋಡೋಣ. ಸೊ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್. ಇವ್ರಿಗೆ ಕಾಲಿಲ್ಲ ಆದ್ರೂ ಆರಾಮಾಗಿ ಡ್ಯೂಟಿ ಮಾಡ್ತಾ ಇರ್ತಾರೆ. ಕೆಲವೊಬ್ರು ಎಲ್ಲ ನೆಟ್ಗಿದ್ರು ಏನು ಮಾಡ್ತಾರೆ?
ಭಿಕ್ಷೆ ಬಿಡ್ತಾ ಇರ್ತಾರೆ.
ಸೊ ಇದು ಯಾರಿಗೂ ಅಲ್ಲ, ಇದು ಯಾರಿಗೂ ನಾನು ಟಾರ್ಗೆಟ್ ಮಾಡಿ ಹೇಳ್ತಾ ಇರೋದಲ್ಲ, ಇದು ಇರೋ ವಾಸ್ತವ. ಎಲ್ಲ ಕೈಯಲ್ಲಿ ಸೌಲಭ್ಯ ಎಲ್ಲ ಇದ್ಕೊಂಡು ದುಡಿಯೋಕೆ ಮಾತ್ರ ಅವರಿಗೆ ಕಷ್ಟ ಆಗುತ್ತೆ, ಕಷ್ಟ ಆಗುತ್ತೆ. ಪಾಪ ಅವ್ರ ಕಾಲಿಲ್ಲ ಆದ್ರೂ ಅವರು ಆಸ್ ಡೆಲಿವರಿ ಬಾಯ್ ಕೆಲಸ ಮಾಡ್ತಾ ಇದ್ದಾರೆ. ಅರ್ಥ ಮಾಡ್ಕೊಳ್ಳಿ, ದುಡ್ಡು ತಿನ್ನೋದ್ರ ಕಡೆ ಗಮನ ಕೊಡಿ.